ನೀನ್ ಮದ್ವೆ ಆಗದೆ ಹೀಗೆ ಉಳ್ಕೊಂಡ್ಬಿಟ್ರೆ ನಾವು ಸತ್ರು ನಮಗೆ ಮುಕ್ತಿ ಸಿಗಲ್ಲ ಮಗಳೇ. ಸೊಸೆ ಮಾಡ್ಕೊಳ್ತೀವಿ ಅಂತ ಕರ್ಕೊಂಡ್ ಬಂದ್ ಹುಡುಗಿ ಜೀವನನ ನಾವು ಹಾಳು ಮಾಡ್ಬಿಟ್ವಿ ಅನ್ನೋ ಕೊರಗು ನಮ್ಗೆ ಯಾವಾಗ್ಲೂ ಕಾಡುತ್ತೆ ಕಣೆ. ನೋಡು, ನಿನ್ನ ವಿಶ್ವ ಅವ್ರ ಜೊತೆ ಮದುವೆ ಮಾಡಿ ಬೇರೆ ಊರಿಗೆ ಕಳ್ಸ್ಕೊಡ್ತೀವಿ ಅಂದ್ ಮಾತ್ರಕ್ಕೆ ನಿನ್ನ ಮರ್ತ್ ಬಿಡ್ತೀವಿ ಅಂದ್ಕೊಂಡಿದ್ಯಾ ನೀನು? ತಿಂಗ್ಳಿಗೆ 4-5 ಸರಿ ಆದ್ರೂ ನೀನ್ ನೋಡೋದಕ್ಕೆ ಬರ್ತೀವಿ ಕಣೆ.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ. ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ. ಆಸೆ ಇಲ್ದೆ ಬದುಕ್ತೀವ್ ಸುಮ್ಮನೆ, ಮನುಷ್ಯ ಜನ್ಮ ಬೇಡ ದೇವನೇ. ಕನಸು ಕಾಣ್ದೆ ಮಲಗ್ತೀವ್ ಸುಮ್ಮನೆ, ಹೇಳದಂಗೆ ಕರೆಸ್ಕೋ ಬೇಗನೆ.
ನೋಡು ಮಗಳೇ, ನಿನ್ನ ಬಿಟ್ಟಿರೋದಕ್ಕೆ ನಮಗೂ ಶಕ್ತಿ ಇಲ್ಲ. ಹೆಣ್ಮಕ್ಳು ಅಂದ್ರೆ ದೀಪ ಇದ್ದ ಹಾಗೆ. ಇನ್ನೊಂದ್ ಮನೆಗೆ ಹೋಗಿ ಬೆಳಗಿದ್ರೇನೆ ಅವ್ರ ಜೀವನ ಸಾರ್ಥಕ ಆಗೋದು.
ಯಾರ್ಯಾರ ಜೀವನ
ದೇವರು ನಿನ್ನನ್ನ ಒಳ್ಳೆ ಮನೆಗೆ ಸೇರಿಸ್ತಾ ಇದ್ದಾನೆ. ಖುಷಿ ಪಡೋ ವಿಚಾರಕ್ಕೆ ಕೊರಗ್ತಾ ಕೂರ್ಬೇಡ ಮಗಳೇ.
ಗುಟ್ಟಾಗಿ ಬರೆದ ಭಗವಂತ.
ಬೇಗ ರೆಡಿಯಾಗಿ ಸೀರೆ ತಂದ್ಕೊಡ್ತೀನಿ. ವೇದ,
ಯಾಕಿಷ್ಟು ಸಂಕಟ ಪಡ್ತಾ ಇದೀಯಾ? ನಿನ್ ಮನ್ಸಲ್ಲಿ ಯಾರಾದ್ರೂ ಇದಾರಾ?
ಇಲ್ಲ ಅಕ್ಕ.
ಸುಳ್ಳು ಹೇಳ್ಬೇಡ ವೇದ, ನಿಜ ಹೇಳು. ಯಾರನ್ನಾರು ಪ್ರೀತಿ ಮಾಡ್ತಿದ್ಯಾ?
ನಾನು ಯಾಕೆ ನಿನ್ನ ಹತ್ರ ಸುಳ್ಳು ಹೇಳಿ? ನೀನು ಯಾವಾಗಲೂ ನನ್ನ ಜೊತೆನೇ ಇರ್ತೀಯಲ್ವ? ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳ್ತಿದ್ದೀನಿ.
ಹಾಗಿದ್ರೆ ನೀನ್ ರೆಡಿ ಆಗು.
ಅಕ್ಕ, ನೀನು
ಮತ್ತೆ ನಿನ್ ಮನ್ಸಲ್ಲಿ ಯಾರೂ ಇಲ್ಲ ಅಂದ್ಮೇಲೆ ವಿಶ್ವ ಅವ್ರು ಕೂಡ ಒಳ್ಳೆ ಹುಡುಗ ವೇದ. ಅವ್ರನ್ನ ಮದ್ವೆ ಆದ್ರೆ ನೀನು ಖುಷಿಯಾಗಿರ್ತೀಯ. ಮಗಳು ಒಳ್ಳೆ ಮನೆ ಸೇರ್ಕೊಂಡ್ಲು ಅಂತ ಅಪ್ಪ ಅಮ್ಮನೂ ಸಂತೋಷವಾಗಿರ್ತಾರೆ.
ಸೌಂದು ತಗೋ, ಬೇಗ ರೆಡಿ ಮಾಡ್ಬಿಡು. ಕೆಳಗಡೆ ತುಂಬಾ ಕೆಲಸ ಇದೆ, ನಾನು ನೋಡ್ಕೊಳ್ತೀನಿ.
ಒಳ್ಳೆ ಮನಸ್ಸು ಇದ್ದರೇನೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಹರಿವ ನೀರು ಒಡೆದ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರು ಮಿಡಿದ ಹೃದಯದಲ್ಲಿ.
ನೀನಾದೆ ನಾ, ನೀನಾದೆ ನಾ, ನಿನ್ನೊಂದಿಗೆ ಈ ಜೀವನ.